ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ramya. ಇವತ್ತಿನ ವ್ಲಾಗು ಸಂಜೆಯಿಂದ ಶುರು ಮಾಡಿದ್ದೀನಿ. ನೋಡಿ, ಸಂಜೆ ವಾತಾವರಣ ಎಷ್ಟು ಚೆನ್ನಾಗಿದೆ, ಬಟ್ ತುಂಬ ಕೋಲ್ಡ್ ಇದೆ. ಈ ವೆದರಲ್ಲಿ ನಮ್ಮ ಸ್ಕಿನ್ ಅಂತೂ ನೋಡೋಕ್ಕಾಗಲ್ಲ. ಆದರೂ ಮನುಷ್ಯನಲ್ಲಿ ಏನಂತ ಅನಿಸುತ್ತೆ ಅಂದರೆ, ಈ ಬೇಸಿಗೆ ಇದ್ದಾಗ ನಮಗೆ ಮಳೆಗಾಲ ಬೇಕು ಅನಿಸುತ್ತೆ, ಮಳೆಗಾಲ ಇದ್ದಾಗ ನಮಗೆ ಚಳಿಗಾಲ ಬೇಕು ಅಂತ ಅನಿಸುತ್ತೆ, ಬಿಸಿಲು ಇರಬೇಕು ಅಂತ ಅನಿಸುತ್ತೆ. ಹೀಗೆ ಮನುಷ್ಯ ಯಾವುದು ಯಾವ್ದು ನಮ್ಮ ಹತ್ರ ಇರುತ್ತೆ ಅದು ನಮಗೆ ಬೇಕಾಗಿರಲ್ಲ, ಯಾವುದಿರಲ್ಲ ಅದು ಬೇಕಾಗಿರುತ್ತೆ. ಎಷ್ಟು ವಿಚಿತ್ರ ಅಲ್ವಾ? ನೋಡಿ, ಸಂಜೆ ರಂಗೋಲಿ ಬಿಟ್ಟು ಮಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ನಾವಿಲ್ಲಿ ಒಂದು ಆರು ಥರ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ. ದಂಟಿನ ಸೊಪ್ಪು ಮತ್ತು ಅರಿವೆ ಸೊಪ್ಪು ತುಂಬ ಫ್ರೆಶ್ ಆಗಿದೆ ಮತ್ತು ತುಂಬ ಎಳೆಯದಿದೆ. ಅರಿವೆ ಸೊಪ್ಪು ಇಟ್ಕೊಂಡಿದ್ದೀನಿ. ಇದೆಲ್ಲ ಚಿಕ್ಕದಾಗಿ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಸೋಸಿಟ್ಟಿದ್ದೀನಿ ಕ್ಲೀನ್ ಮಾಡಿ. ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅದಾದಮೇಲೆ ನೋಡಿ, ಪಾಲಕ್ ಇಟ್ಟಿದ್ದೀನಿ ಮತ್ತು ಸಬ್ಬಕ್ಕಿ ಸೊಪ್ಪು ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕಬೇಕು, ಕೊತ್ತಂಬರಿ ಇಟ್ಕೊಂಡಿದ್ದೀನಿ ಮತ್ತು ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ದೀನಿ. ಇಷ್ಟು ಸೊಪ್ಪನ್ನೂ ನೀಟಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿ ನೋಡಿ, ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಹಿಂಗೆ ಒಟ್ಟಿಗೆ ಚಿಕ್ಕದಾಗಿ ಕಟ್ ಮಾಡಿ ನೀಟಾಗಿ ಒಂದು ಕಡೆ ತೊಳೆದಿಟ್ಕೊಂಡು ಇದನ್ನು ಸೊಪ್ಪನ್ನು ಕಾಳು ಜೊತೆ ಸ್ವಲ್ಪ ಇದಕ್ಕೆ ಸಾಮಗ್ರಿಗಳಾಕಿ ಬೇಯಿಸಬೇಕು. ಇದಕ್ಕೆ ಮೊದಲಿಗೆ ಒಂದೆರಡು ಸ್ಪೂನಷ್ಟು ತೊಗರಿಬೇಳೆ ಹಾಕಿದ್ದೀನಿ, ಒಂದು ಚಿಕ್ಕ ಟೊಮೊಟೊ ಹಾಕಿದ್ದೀನಿ, ಮತ್ತು ಒಂದು ಚಿಕ್ಕದಾದಂಥ ಒಂದು ಈರುಳ್ಳಿ ಹಾಕಿದ್ದೀನಿ, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಬೇಕು. ಅದಾದಮೇಲೆ ನಾವು ಏನು ಚಿ ಸೊಪ್ಪು ತೊಳ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಸೊಪ್ಪನ್ನು ಸೇರಿಸ್ಬೇಕು. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಆದಷ್ಟು. ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಸಾಕು. ಇಲ್ಲಿ ನೋಡಿ, ಸೊಪ್ಪೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಂಬಾರ್ಗೆ ಹಾಕಿದ್ದೀನಿ ಮತ್ತು ಇದಕ್ಕೆ ಸ್ವಲ್ಪ ಸೊಪ್ಪಿನ ಪಲ್ಯಕ್ಕೆ ಅಂತ ಅಂದ್ಬಿಟ್ಟು ತೆಗ್ದಿಟ್ಟಿದ್ದೀನಿ. ಇದ್ರ ಜೊತೆಗೇ ನಮಗೆ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ಸೊಪ್ಪನ್ನು ಸೇರಿಸಿ ಇದಕ್ಕೆ ಏನು ಅಳತೆಗೆ ಬೇಕು ಅದೇ ಅಳತೆಗೆ ನಾವು ಸ್ವಲ್ಪನೇ ನೀರು ಹಾಕಿ ಇದನ್ನು ಚೆನ್ನಾಗಿ ಒಂದು ಮೂರು ನಾಲ್ಕು ವಿಷಲಷ್ಟು ಬೇಯಿಸ್ಕೋಬೇಕಾಗುತ್ತೆ. ತುಂಬ ನೀರು ಹಾಕೋದು ಬೇಡ, ಅಳತೆ ಹಂಗೆ ಒಂದೂವರೆ ಲೋಟ ಅಷ್ಟು ಹಾಕಿದರೆ ಸಾಕು. ಅಂದರೆ ಸೊಪ್ಪು ಎಷ್ಟಿರ್ತದೆ ಅಷ್ಟು. ಸೊಪ್ಪು ತುಂಬ ಮುಳ್ಕಕ್ಕೆ ಹೋಗ್ಬಾರ್ದು, ತುಂಬ ಕೆಳಗಡೆನೂ ಇರಬಾರ್ದು ನೀರು ಜಾಸ್ತಿಯಾಗಿ, ಆ ಥರ ಅಳತೆ ಗೊತ್ತಾಗುತ್ತಲ್ಲ ಹಾಗೆ ನೋಡಿ ಒಂದು ಎರಡು ಮೂರು ವಿಷಲ್ ಚೆನ್ನಾಗಿ ವಿಷಲ್ ಹಾಕಬೇಕು. ಇದ್ರ ಜೊತೆಗೆ ಈ ಒಟ್ಟಿಗೆ ಉಪ್ಪು ಹಾಕಿ ಬೇಯಿಸ್ಬಿಡು ಉಪ್ಪು ಹಾಕಬೇಕು ಬೇಯಬೇಕಾದ್ರೇ. ಅದಾದಮೇಲೆ ಇದ್ರ ಜೊತೆಗೆ ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿ ವಿಷಲ್ ಹಾಕ್ಬಿಟ್ರೆ ಒಂದು ಮೂರು ನಾಲ್ಕು ವಿಷಲು ಚೆನ್ನಾಗಿ ಸೊಪ್ಪೆಲ್ಲ ಬೇಯಬೇಕು, ತೊಗರಿಬೇಳೆ ಎಲ್ಲ ಬೇಯಬೇಕು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಬೇಯಬೇಕು. ಬೆಂದಾದಮೇಲೆ ಇದನ್ನು ಮಸ್ಸೊಪ್ಪು ಸಾರು ಅಂತ ಅಂದರೆ ನಾವು ಊರ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಮೊಸರು ಕಡಿತಾರಲ್ಲ, ಅದು ಚಿಕ್ಕದಿರುತ್ತೆ, ಅದರಲ್ಲೇ ಮಸ್ತ್ಬಿಟ್ಟು ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ನಾವಿಲ್ಲಿ ಅದೆಲ್ಲ ನಮ್ಮಲ್ಲಿ ಇಲ್ಲ ಅನ್ನೋಕ್ಕೋಸ್ಕರ ನಾವು ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಡರ್ ಅನಿಸಿ ಮಾಡೋದು ಜಾಸ್ತಿ ಇಲ್ಲಿ. ನೋಡಿ, ಈಗ ನೋಡ್ದಂಗೆ ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ. ಎಲ್ಲನೂ ಪೂರ್ತಿ ಕಂಪ್ಲೀಟಾಗಿ ಜಾರ್ಗೆ ಹಾಕಿ ಇದಕ್ಕೆ ಸ್ವಲ್ಪ ಕಾಯಿ ಹಾಕಬೇಕು. ಮುಂದೆ ಬರುತ್ತೆ ನೋಡಿ. ತುಂಬ ನುಣ್ಣಗೇನು ಬೇಡ, ದಪ್ಪ ದಪ್ಪಗೆ ಒಂದೆರಡು ರೌಂಡ್ ಡರ್ ಅನಿಸಿದರೆ ಸಾಕು. ನಾವೇನು ಸೊಪ್ಪು ಬೇಯಿಸ್ಕೊಂಡಿರ್ತಿ ಇಟ್ಟಿರ್ತೀವಿ ಅದೇ ನೀರು ಹಾಕಬೇಕು, ಅದನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏಕೆ ಅಂತ ಅಂದರೆ ಸೊಪ್ಪಲ್ಲಿ ಏನು ಅಂಶ ಇರುತ್ತೆ ಅದೆಲ್ಲ ನೀರಲ್ಲಿ ಇಳ್ಕೊಂಡಿರುತ್ತಲ್ವ ನೋಡಿ. ಅದಕ್ಕೆ ಒಂದೂವರೆ ಸ್ಪೂನಷ್ಟು ನಾವು ಸಾಂಬಾರು ಪೌಡ್ರ್ ಏನು ಪೌಡ್ರ್ ಏನು ಹಾಕ್ತೀವಿ ಆ ಪೌಡ್ರ್ ಸೇರಿಸಿ ಮತ್ತು ಸ್ವಲ್ಪ ಕಾಯಿ ಹಾಕಿ ಆ ಒಂದು ರೌಂಡ್ ಬರ್ಸಿ. ಅದಾದಮೇಲೆ ನಾನಿಲ್ಲಿ ಕುಕ್ಕರಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಸೇಮ್ ಒಗ್ಗರಣೆಗೆ ಏನು ಹಾಕ್ತೀವಿ ಸಾಸಿವೆ ಮತ್ತು ಜೀರಿಗೆ ಇದೆಲ್ಲನ ಹಾಕಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಒಣಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ ನಾನಿಲ್ಲಿ. ಒಗ್ಗರಣೆ ಕೊಟ್ಟು ನಾವೇನು ರುಬ್ಕೊಂಡಿರ್ತೀವಿ ಮಸಾಲಾನ ಅದನ್ನು ಅದಕ್ಕೆ ಸೇರಿಸೋಣ. ಸೇರಿಸಿ ಚೆನ್ನಾಗಿ ಬೇಯಬೇಕು. ಇದು ಸೊಪ್ಪಲ್ವ, ಹಸಿ ಸ್ಮೆಲ್ ಇರ್ತದಲ್ವ, ಹಸಿ ಸ್ಮೆಲ್ ಕಡಿಮೆ ಇರ್ತದೆ. ಯಾಕೆ ಅಂತಂದರೆ ನಾವು ಆಲ್ರೆಡಿ ಸೊಪ್ಪು ಬೇಯಿಸಿ ರುಬ್ಬಿರೋದ್ರಿಂದ ಹಸಿ ಸ್ಮೆಲ್ ಕಡಿಮೆ ಇರ್ತದೆ. ಮತ್ತು ನಾವೇನು ನೀರು ಬೇಯಿಸಿದ್ದು ಸೊಪ್ಪಿನ ನೀರು ಇಟ್ಕೊಂಡಿರ್ತೀವಲ್ಲ ಅದನ್ನು ವೇಸ್ಟ್ ಮಾಡಬೇಡಿ ಅಂತ ಹೇಳಲಿಲ್ವಾ ನಾನಾಗಲೇ. ಅದೇ ನೀರಿಗೆ ಜಾರೆಲ್ಲನೂ ತೊಳೆದು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ನೋಡಿ, ಸಾಂಬಾರು ಬೇಯೋಕೆ ಇಟ್ಟಿದ್ದೀನಿ. ಅಂದರೆ ಇದು ತುಂಬ ತೆಳ್ಳಗಿರಬಾರ್ದು ಮಸೊಪ್ಪು ಸಾಂಬಾರು, ತುಂಬ ಗಟ್ಟಿನೂ ಇರಬಾರ್ದು, ಸೆಮಿಯಾಗಿರಬೇಕು. ಅದಾದಮೇಲೆ ಸಾಂಬಾರು ಆಯಿತು. ಬೇಕು ಅಂತಂದರೆ ನಾವು ಸಾಂಬಾರಿಗೂ ಉಪ್ಪು ಹಾಕೋಬೋದು. ಇನ್ನು ಮಿಕ್ಕಿದ ಸೊಪ್ಪಿಗೆ ನಾನು ಸೊಪ್ಪಿನ ಪಲ್ಯ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ಒಂದು ಬಾಣಲಿಗೆ ಸೊಪ್ಪು ಬೇಯಕ್ಕೆ ಹಾಕಿದ್ದೀನಿ. ಸೊಪ್ಪು ಬೇಯಲಿ ಅಂತ ಅಂದ್ಬಿಟ್ಟು ಅದರ ಜೊತೆಗೆ ಅದಾದಮೇಲೆ ನಾನು ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಇವೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಸೊಪ್ಪು ಯಾವ ಥರ ನಾವು ಪಲ್ಯ ಮಾಡ್ತೀವಿ ಅದೇ ಥರ ಬೇಯಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸೊಪ್ಪೆಲ್ಲ ಚೆನ್ನಾಗಿ ಹಿಡೀಲಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ಸೊಪ್ಪು ಬೆಂದಮೇಲೆ ನೋಡಿ ಇಲ್ಲ ಆಲ್ರೆಡಿ ರೆಡಿ ಮಾಡಿದ್ದೀನಿ ನಾನು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕಾಯಿನೂ ಸೇರಿಸೋಣ. ಬೇಕು ಅಂತ ಅಂದರೆ ಇದಕ್ಕೆ ನಾವು ಮೊಟ್ಟೆ ಹಾಕೋಬೋದು, ಅದೇ ನಮ್ಮ ಆಪ್ಷನಲ್ಲು. ಮೊಟ್ಟೆ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಸೊಪ್ಪೆಲ್ಲ ಚೆನ್ನಾಗಿ ಬೇಯಿತು. ಬೆಂದಾದಮೇಲೆ ನಾವು ಸೊಪ್ಪು ನೀರೆಲ್ಲ ಡಿವೈಡ್ ಮಾಡ್ಕೊಂಡು ಒಂದು ಬಾಣಲಿಗೆ ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಇದಕ್ಕೂ ಸೇಮ್ ಜೀರಿಗೆ, ಮೆಣಸು, ಸಾರಿ ಜೀರಿಗೆ ಮತ್ತು ಸಾಸಿವೆ ಇದೆಲ್ಲನ ಹಾಕಿ ಒಗ್ಗರಣೆಗೆ, ಮತ್ತು ಒಂದು ಸ್ವಲ್ಪ ಮೆಣಸಿನ ಪುಡಿ ಹಾಕಬೇಕು ಇದಕ್ಕೆ ಲಾಸ್ಟಲ್ಲಿ.
ಪುಡಿ ಮಾಡ್ಕೊಂಡಿರೋ ಪೆಪ್ಪರ್ ಪೌಡ್ರನ್ನ ಸ್ವಲ್ಪ ಹಾಕಿದರೆ ಸಾಕು. ಅದು ಆಪ್ಷನಲ್ಲು, ಬಟ್ ತುಂಬ ಟೇಸ್ಟಾಗಿರುತ್ತೆ ಅಂತ ಅನ್ನೋದಕ್ಕೋಸ್ಕರ. ನೋಡಿ, ಇದಕ್ಕೆ ಹೆಚ್ಚಿಟ್ಕೊಂಡಿರೋದೆಲ್ಲನೂ ಸೇರಿಸಿ ಒಂದು ಮೆರೂನ್ ಕಲರ್ ಬರೋ ಥರ ನಾವು ರೆಡಿ ಮಾಡಿ, ಅದಾದಮೇಲೆ ನಾವೇನು ಸೊಪ್ಪು ಬೇಯಿಸಿರ್ತೀವಿ ಅದನ್ನು ಸೇರಿಸೋದು. ಸೇರಿಸ್ಬಿಟ್ಟು ಒಂದು ಮಿಕ್ಸ್ ಕೊಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಕೊಡೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಒಗ್ಗರಣೆ ಎಲ್ಲ ಸುಂಡಿದೆ. ಇದಕ್ಕೆ ನಾವು ಏನಿಲ್ಲ, ಸಿಂಪಲಾಗಿ ಸ್ವಲ್ಪ ಕಾಯಿ ಉದುರಿಸಿದ್ರೆ ಸೊಪ್ಪಿನ ಪಲ್ಯ ರೆಡಿ. ಇದಕ್ಕೆ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ಮತ್ತು ಮುದ್ದೆಗೆಲ್ಲ ಸೂಪರಾಗಿರುತ್ತೆ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ನೋಡಿ, ಬಿಸಿ ಅನ್ನ, ತುಪ್ಪ, ಪಕ್ಕದಲ್ಲಿ ಸೊಪ್ಪಿನ ಪಲ್ಯ, ಆಹಾ ಏನು ರುಚಿ ಅಂತೀರ. ನೀವು ಒಂದು ಸಲ ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.